ರಾತ್ರಿ ಎಲ್ಲ ಕಷ್ಟಪಟ್ಟು ಓದಿ ಎಕ್ಸಾಮಲ್ಲಿ ನಿದ್ದೆ ಮಾಡ್ಬಿಟ್ಟಿದ್ದಾನೆ.
ಎಕ್ಸಾಮ್ ಟೈಮಲ್ಲೇ ದೊಡ್ಡಪ್ಪನ ಮಗಳು ಮದುವೆ ಇತ್ತು ಅಂಕಲ್, ಅಲ್ಲಿಗೆ ಹೋಗಿದ್ವಲ್ಲ, ಅದಕ್ಕೆ ಸರಿಯಾಗಿ ಓದೋಕ್ಕೆ ಆಗಲಿಲ್ಲ ನನಗೆ, ಬರೀ ಓಡಾಡಿದ್ದೇ ಆಯಿತು.
ನಾ ಹೇಳಿದ್ದೆ ಅವನಿಗೆ, ನಿಂಗೆ ಆನ್ಸರ್ ಗೊತ್ತಿಲ್ಲ ಅಂತಂದ್ರೆ ಸಾಂಗ್ ಬರಿಬೇಕಲ್ಲಿ, ಸಾಂಗ್ ಲಿರಿಕ್ಸ್.
ಅಮ್ಮ, ಮ್ಯಾಥ್ಸ್ ಎಕ್ಸಾಮ್ ಅಮ್ಮ.
ಯಾವ್ದಾದ್ರೇನು ಟೆನ್ಷನ್ಗೆ ಲೂಸ್ ಮೋಷನ್ ಎಲ್ಲ ಆಗಿ ಹೊಟ್ಟೆ ಎಲ್ಲ ಕೆಟ್ಟೋಗಿ ಬರೆಯೋದ್ ಬಿಟ್ಬಿಟ್ಟು ಇವನು ಟಾಯ್ಲೆಟಾಗೆ ಇದ್ದಾನೆ. 3 ಅವರ್ ಟಾಯ್ಲೆಟಲ್ಲಿ ಇದ್ದಾನೆ. ಈ ಎಕ್ಸಾಮ್ ಹೆಂಗ್ ಬರೀತಾನೆ? ಕಾಪಿನೂ ಹೊಡ್ಯಕ್ಕಾಗಲ್ಲ. ಅವಾಗ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಆನ್ಸರ್ ಗೊತ್ತಾಗ್ಬಿಟ್ರೆ ಫುಲ್ ಬರ್ದು ಬಿಡ್ತಾನೆ.
ಇವನ್ಗೆ ಮರು ಜಾಸ್ತಿ, ಎಲ್ಲ ಬೇಗ ಮರ್ತೋಗತ್ತೆ ಮಗು.
ಇವನ್ ಪಕ್ಕದಲ್ಲಿರೋನು ಒಂಚೂರು ತೋರ್ಸ್ಲಿಲ್ವಂತೆ. ನೋಡಿ ಎಂತ ಕಾಲ ಬಂತು. ಇಷ್ಟೇ ಇಷ್ಟು ತೋರ್ಸಿದ್ರೆ ಅವ್ನ್ ಗಂಟೆ ಏನಾದ್ರು ಹೋಗ್ತಿತ್ತ?
ಅಂಕಲ್, ನನ್ನ ಹೆಸರು ಎ ಇಂದ ಶುರು ಆಗೋದಲ್ವಾ? ರೋಲ್ ನಂಬರ್ 1 ಫಸ್ಟ್ ಬೆಂಚಲ್ಲಿ ಕೂರಿಸ್ಬಿಟ್ಟಿದ್ರು. ಹಿಂದೆ ಇರೋರೆಲ್ಲ ಬೇರೆಯವ್ರನ್ನ ನೋಡಿ ಕಾಪಿ ಮಾಡಿದ್ರು. ನಾನು ಹೆಂಗೆ ಕಾಪಿ ಮಾಡಲಿ ಅಂಕಲ್?
ಇನ್ವಿಜಿಲೇಟರ್ ನೋಡಕ್ ಚೆನ್ನಾಗಿದ್ರಂತೆ, ಅವ್ರನ್ನ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ.
ನನ್ಗಿಂತ ಚೆನ್ನಾಗಿದ್ರ? ಇವನ್ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ಅದಕ್ಕೆ ಇವನ್ ಬರ್ದಿರೋ ಆನ್ಸರ್ ಅವ್ರಿಗೆ ಅರ್ಥ ಆಗಿಲ್ಲ. ನನಗೆ ಅರ್ಥ ಆಗ್ತತೆ. ಒಬ್ಬ ತಾಯಿಗೆ ಮಾತ್ರ ಮಗ ಚೆನ್ನಾಗ್ ಅರ್ಥ ಆಗೋದು. ತಾಯಿ ನನ್ ಮಗ ನೋಡಿ, ಇವನಿಗೆ 34 ಬಂದಿದೆ, ಒಂದ್ ಮಾರ್ಕ್ಸ್ ಇಂದ ಫೇಲ್ ಆಗಿದ್ದಾನೆ. ಇನ್ನೊಂದ್ ಮಾರ್ಕ್ಸ್ ಕೊಟ್ಟಿದ್ರೆ ಪಾಸ್ ಆಗ್ತಿರ್ಲಿಲ್ಲ. ಒಂದ್ ಮಾರ್ಕ್ಸ್ ಇಂದ ಫೇಲ್ ಮಾಡೋ ಅವಶ್ಯಕತೆ ಏನಿತ್ತು? ಒಂಚೂರು ಮನುಷ್ಯತ್ವನೇ ಇಲ್ಲ.
ಎಕ್ಸಾಮಿಂದ ಇಂಟೆಲಿಜೆನ್ಸ್ನೆಲ್ಲ ಟೆಸ್ಟ್ ಮಾಡೋಕ್ಕೆ ಆಗಲ್ಲ ಅಂಕಲ್.
ತಪ್ಪು ಅದು.
One sheet of paper cannot
Decide
decide.
future. Future.